ನಗರದ ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯದಲ್ಲಿ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ನಾಗದರ್ಶನ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಮುಂಜಾನೆಯಿಂದ ಆಶ್ಲೇಷ ಬಲಿ, ನಾಗರ ಪೂಜೆ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಜರುಗಿತು. ಪೂಹಾನ ಉಡುಪಿಯ ಪೆರ್ಲಂಪಾಡಿ ರಮಾನಂದ ಭಟ್ ನಾಗಪ್ರಾತಿಗಳಾಗಿ ನಾಗ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ನಾಗದರ್ಶನ ನಡೆಸಿಕೊಟ್ಟರು. ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ನೆರೆದಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿತು. ನಗರದ ವಿವಿಧೆಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಆದಷ್ಟು ಬೇಗ ಹೊರಗಡೆ ಬನ್ನಿ. ದಾನಿಗಳಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಕೇಳ್ತಾ ಇದ್ದೇವೆ. ಹೊರಗಡೆ ಸುಮಾರು ಜನ ಕಾಯ್ತಾ ಇದ್ದಾರೆ. ಪ್ರಸಾದ ತಗೊಂಡಾದವರು ಆದಷ್ಟು ಬೇಗ ಹೊರಗಡೆ ಬನ್ನಿ. ದಾನಿಗಳಿಗೆ ಮೊದಲ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಕೇಳ್ತಾ ಇದ್ದೇವೆ. ಪ್ರಸಾದ ತಗೊಂಡ ಭಕ್ತಾದಿಗಳು ಆದಷ್ಟು ಬೇಗ ಹೊರಗಡೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ನಾಗದರ್ಶನದ ದಾನಿಗಳು ಕೂಡರ ಗಿರೀಶ್ ಫ್ಯಾಮಿಲಿ, ಪರದಂಡ Appaswamy family, colonel Muthanna family, Boovaranda Bopaiah family, Eladalu ಮಾಚ ರಶೀದಿಯನ್ನು ತೋರಿಸಿ ಪ್ರಸಾದವನ್ನ ಸ್ವೀಕರಿಸಬೇಕಾಗಿ ಆಡಳಿತ ಮಂಡಳಿಯ ಪರವಾಗಿ ವಿನಂತಿಸ್ತಾ ಇದ್ದೇವೆ. ಇಂದು ಸಂಜೆ 7:30ರಿಂದ ಪಾಷಾಣ ಮೂರ್ತಿ ದೈವಕೋಲ ನಡೆಯಲಿದೆ. ನಾಳೆ ಸಂಜೆ 7:30ಕ್ಕೆ ಪಾಷಾಣ ಮೂರ್ತಿಗೆ ಅಗಿಲ ಸೇವೆ ನಡೆಯಲಿದೆ.
ತಳ್ಳಬೇಡಿಯಪ್ಪ, ಇಲ್ಲಿ ಎಲ್ಲ ಮುಟ್ಟಬೇಡಿ. ಹಿಂದೆ ಮುಂದೆ ಹಾಕಿ, ಹಿಂದೆ ಹೋಗಿ ಹೇಳ್ತೀನಿ ನಾನು. ಹಿಂದೆ ಹೋಗಿ, ಅವ್ರನ್ನ ಮುಟ್ಟಬೇಡಿ. ಹಿಂದೆ ಹಿಂದೆ ಹೋಗಿ ನೀವು. ಹಿಂದೆ ಹೋಗಿ, ಹಿಂದೆ ಹೋಗಿ.
ಇದ್ದೇವೆ. ನಾಳೆ ಅಗೇಲು ಸೇವೆಗೆ ಬರುವಾಗ ರಶೀದಿಯನ್ನ ತಪ್ಪದೇ ತರಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಇಲ್ಲಣ್ಣ.
ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯ ಟ್ರಸ್ಟ್, ಪೆಂಚಲೈನ್, ಮಡಿಕೇರಿ.